ಮರದ ಕೊಂಬೆ ಬಿದ್ದು ಗಾಯಗೊಂಡಿದ್ದ ಅಕ್ಷಯ್ ಮೃತಪಟ್ಟಿದ್ದಾರೆ. ಭಾನುವಾರ ಆದಂತಹ ಘಟನೆ. ಇನ್ನು ನೋವಿನಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದೆ ಅಕ್ಷಯ್ ಕುಟುಂಬ. ನೇತ್ರದಾನಕ್ಕೆ ಅಕ್ಷಯ್ ಕುಟುಂಬಸ್ಥರು ನಿರ್ಧರಿಸಿದ್ದಾರೆ. ಕಿಮ್ಸ್ಗೆ ಅಕ್ಷಯ್ ಕಣ್ಣುಗಳನ್ನು ದಾನ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಜೂನ್ 15ರಂದು ಮರದ ಕೊಂಬೆ ಬಿದ್ದು ಅಕ್ಷಯ್ ಗಾಯಗೊಂಡಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ 29 ವರ್ಷದ ಅಕ್ಷಯ್ ಮೃತಪಟ್ಟಿದ್ದಾರೆ. ಅವರ ತಲೆಗೆ ಬಲವಾದ ಪೆಟ್ಟು ಬಿದ್ದಿತ್ತು. ಸುಮಾರು 12 ಇಂಜುರಿ ಆಗಿತ್ತು. ಛಿದ್ರ ಛಿದ್ರವಾಗಿತ್ತು ಅವರ ಮೆದುಳು. ತಲೆಭಾಗಕ್ಕೆ ತೀವ್ರ ಗಾಯ ಆಗಿತ್ತು. ಸರ್ಜರಿಯನ್ನು ಮಾಡಿದ್ರು, ಆದರೆ ಅವರ ಬ್ರೈನ್ ಡೆಡ್ ಆಗಿತ್ತು. ಚಿಕಿತ್ಸೆಗೂ ಕೂಡ ಸ್ಪಂದಿಸ್ತಾ ಇರಲಿಲ್ಲ. ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೃತ್ಯುಂಜಯ ಹೋಮವನ್ನು ಕೂಡ ನೆರವೇರಿಸಿದ್ರು ಅಜ್ಜಿ ತಾತ. ಮೊಮ್ಮಗ ಬದುಕು ಬರಲಿ, ಅವನನ್ನು ಮತ್ತೆ ನಾವು ನೋಡುವಂತಾಗಲಿ ಅಂತ ಹೇಳಿ. ಆದರೆ ಪ್ರಾರ್ಥನೆ ಪೂಜೆ ಫಲಿಸಲೇ ಇಲ್ಲ.
1 ಗಂಟೆಗೆ ಆಗೋಯ್ತು ಅಂತ ಡಿಕ್ಲೇರ್ ಮಾಡಿಬಿಟ್ರು.
ಹಾಂ, ಏನು ಏನು ಎಷ್ಟೊತ್ತಿಗೆ ಏನು ಏನು?
1 ಗಂಟೆಗೆ ನಿಮ್ಗೆ ಡೆತ್ ಆಗಿದೆ ಬನ್ನಿ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಕರೆದ್ರು. ಆ ಹುಡುಗರು ನನಗೆ ಅಷ್ಟು ಇದಿಲ್ಲ, ಅವರೇ ಹೋದರು.
ಹ್ಞೂ,
ಅವ್ರು ಹೋದರೆ ಸರಿ ಆಗೋಯ್ತಲ್ಲ, ನಿಮ್ಗೆ ಯಾರಿಗಾನ ಹೇಳಂಗೆ ಹೇಳ್ಬಿಡಿ ಅಂತಂದರು. ಎಲ್ಲರಿಗೂ ಹೇಳಿದೆ ಆವಾಗಲೇ. ಅದೇ ನಿಮ್ಸ್ಗೆ ಕರ್ಕೊಂಡೋಗ್ಬಿಟ್ಟು ಇವಾಗ ಇದು ಮಾಡ್ತಾರಂತೆ, ಹಾಂ ಪೋಸ್ಟ್ಮಾರ್ಟಮ್ ಮಾಡ್ತಾರಂತೆ.
ಪೋಸ್ಟ್ ಮಾರ್ಟಮ್
ಮಾಡಿಬಿಟ್ಟು ಆಮೇಲೆ ಇದು ಮಾಡ್ತಾರಂತೆ.
ಡಾಕ್ಟ್ರೇ ಕನ್ಫರ್ಮ್ ಮಾಡಿದ್ರ?
ಕನ್ಫರ್ಮ್ ಮಾಡಿಬಿಟ್ಟಿದ್ದಾರೆ ಡಾಕ್ಟ್ರು.
ಏನಾಗಿತ್ತಂತೆ?
ಮೇಲ್ಗಡೆ ಹೆಡ್ ಇಂಜರಿ ಆಗಿದೆ, ತಮಗೆಲ್ಲ ಗೊತ್ತಿದೆ.
ಹಾಂ, ಹಾರ್ಟ್ ಸ್ಟಾಪ್ ಆಗಿದೆ.
ಇವಾಗ ಸ್ಟಾಪ್ ಆಗೋಗ್ಬಿಟ್ಟಿದೆ ಸರ್, ಇವಾಗ ಸ್ಟಾಪ್ ಆಗೋಗ್ಬಿಟ್ಟಿದೆ. ಆಗೋಗ್ಬಿಟ್ಟಿದೆ ಅಂತ ಡಾಕ್ಟ್ರ್ ಡಿಕ್ಲೇರ್ ಮಾಡಿಬಿಟ್ಟು ಹೇಳ್ಬಿಟ್ರು. ಆ PROನ್ನು ನಾನು ನನ್ನ ಕೈಲಿ ಆದಷ್ಟು ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಮಾಡ್ತೀನಿ ಅಂತ ಹೋಗಿದ್ದಾರೆ.
ಸರಿ ಸರ್, ಸರಿ.
ಮುಂದಿನ ಪ್ರೊಸೀಜರ್ ಏನು ಮಾಡಬೇಕು ಅಂತ ಸರ್? ಅಂದರೆ ಊರಿಗೆ ಏನಾದ್ರು ತಗೊಂಡು ಹೋಗ್ತೀರಾ ಇಲ್ಲೇ?
ಇಲ್ಲ ಸರ್, ನಾವೆಲ್ಲ ಇಲ್ಲೇ ಬ್ಯಾಂಕಲ್ಲೇ ಸರ್ ಇರೋದು, ಮೈಸೂರು ಸರ್ಕಲಲ್ಲೇ.